ಏನಮ್ಮ ನಿಂದು ಕತೆ? ಏನಿಂದು? ಆಂಟಿ, ನಮ್ದಕ್ಕೆ ಏನು ಕತೆ ಇಲ್ಲ ಆಂಟಿ. ಯಾವ್ದಕ್ಕೆ ಕತೆ ಹೇಳಬೇಕು? ಯಾವ ಕತೆನೂ ಹೇಳ್ಬೇಡಮ್ಮ. ಏನಮ್ಮ ಬಾಡಿಗೆ ಕಟ್ತಾನೆ, ಏನಕ್ಕೆ ಹಿಂಗಾಡ್ತಾ ಇದೀಯ ನೀನು? ಈಗೇನು ಕೊಡ್ತೀಯ ಕೊಡ್ರಲ್ವೋ? ಆಂಟಿ, ನಮ್ದಕ್ಕೆ ಬಾಡಿಗೆ ಕಟ್ತದೆ ಆಂಟಿ, ನಿಮ್ದಕ್ಕೆ ಸ್ವಲ್ಪ ಟೈಮ್ ಕೊಡಿ. ಅಲ್ಲಮ್ಮ, ಏನಮ್ಮ ನೀನು ನೀನು ಈ ಥರ ಆದ್ರೆ ಆಗಲ್ಲಮ್ಮ. ಕರೆಕ್ಟ್ ಟೈಮ್ಗೆ ನಿನ್ಗೆ ಬಾಡಿಗೆ ಕಟ್ಟಕ್ಕೆ ಆಗ್ತಾನೆ ಇಲ್ಲ. ಹೋದ ತಿಂಗಳು ಸರಿಯಾಗಿ ಟೈಮ್ಗೆ ಕರೆಕ್ಟ್ ಕಟ್ಟಲಿಲ್ಲ. ನಾವು ಬಾಡಿಗೆ ಕೊಟ್ಬಿಟ್ಟು ನಿಮ್ಮನ್ನ ನಾವೇನಮ್ಮ ಮಾಡಬೇಕು, ಏನು ಮಾಡಬೇಕು? ನೋಡಮ್ಮ, ಅದೆಲ್ಲ ಆಗಲ್ಲ. ಇವಾಗ ಕಟ್ಟಂಗಿದ್ರೆ ಕಟ್ಟು, ಇಲ್ಲ ಮನೆ ಖಾಲಿ ಮಾಡಮ್ಮ ನೀನು ಫಸ್ಟ್. ಆಗಲ್ಲ ನಮಗೆ ಕರೆಕ್ಟ್ ಟೈಮ್ಗೆ ನೀವು ಬಾಡಿಗೆ ಕಟ್ಟಕ್ಕಾಗಲಿಲ್ಲ ಅಂದ್ರೆ ಏನಕ್ಕಮ್ಮ, ಏನಕ್ಕೆ? ಆಂಟಿ, ನಮ್ದಕ್ಕೆ ಸ್ವಲ್ಪ ತೊಂದರೆ ಆಗಿದೆ ಆಂಟಿ, ಅದಕ್ಕೆ ಅಷ್ಟೇನೆ. ನಿಮ್ದಕ್ಕೆ ಏನು ಇದು ಬೇಜಾರು ಮಾಡ್ಕೋಬೇಡಿ ಆಂಟಿ. ನಮ್ದಕ್ಕೆ ನಾಳೆಗೆ ಕಟ್ಬಿಡ್ತದೆ ಆಂಟಿ. ನಾಳೆ ನಾಳೆ ಅಂತ ಬೋರ್ಡ್ ಹಾಕ್ಬಿಡು ಇಲ್ಲೊಂದು, ನೋಡ್ಕೊಂಡು ಹೋಗ್ತೀನಿ. ಬಂದು ಬಂದು ನಿನ್ನೆ ಬಂದಿದ್ದೀನಿ ನಾಳೆ ಅಂತ ಹೇಳಿದ್ಯಾ, ಇವಾಗ ಇವತ್ತು ಬಂದಿದ್ದೀನಿ ನಾಳೆ ಅಂತ ಹೇಳು. ಅಲ್ಲ ಕಣಮ್ಮ, ನಿಮ್ಮ ಹತ್ರ ನಾವು ಅರ್ಚಾಡಿ ಅರ್ಚಾಡಿ ನಮ್ದು ಬಿ ಪಿ ಶುಗರು ಎಲ್ಲ ಜಾಸ್ತಿ ಆಗ್ಬಿಡ್ಬೇಕು. ನೀವು ಕೊಡೋ ಬಾಡಿಗೆ, ನಿಮ್ಮ ಹತ್ರ ಬಾಡಿಗೆ ವಸೂಲಿ ಮಾಡೋದಕ್ಕೆ ನಾವು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗಬೇಕಾಗುತ್ತೆ. ನಿಮ್ಮ ಹತ್ರ ಬಾಡಿಗೆ ಇಸ್ಕೊಂಡು ಹಾಸ್ಪಿಟ್ಲ್ ಕಟ್ಟಬೇಕು. ಇದೇ ಮನೆ ಬರಂತಾರಮ್ಮ. ನೋಡಮ್ಮ, ನೀನು ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಾ ಇಲ್ಲ ನೀನು. ಮೊದಲು ಮನೆ ಖಾಲಿ ಮಾಡ್ಕೊಂಡು ಹೋಗು. ಆಂಟಿ, ನಿಮ್ದಕ್ಕೆ ನಮಗೆ ಸ್ವಲ್ಪ ದಯ ತೋರ್ಬೇಕು ಆಂಟಿ. ನಮ್ಮದು ಎಲ್ಲಿಗೆ ಹೋಗೋದು ನಿಮಗೆ ಗೊತ್ತು. ನಮ್ದಕ್ಕೆ ಹಿಂದಕ್ಕೆ ಮುಂದಕ್ಕೆ ಯಾರೂ ಇಲ್ಲ ಆಂಟಿ. ನಮ್ಮದು ತುಂಬ ಬಡವರು ಐತೆ. ಹಾಂ, ಅದಕ್ಕೆ ನಮ್ಮ ನಾವು ಹೋಗ್ಲಿ ಪಾಪ, ಒಂಟಿ ಹುಡುಗಿ ಅಂದ್ಬಿಟ್ಟು ಮನೆ ಕೊಟ್ಟಿರೋದು. ನಿಮ್ಗೆ ಮನೆ ಕೊಟ್ಬಿಟ್ಟು ನಾವು ಇದೇ ನಮ್ಮ ಪ್ರಾಬ್ಲಮ್ ಅಂತ ಅನ್ಕೊಳ್ಳೋದು ನಮಗೆ ಹುಚ್ಚ ನಮಗೆ. ನಮಗೆ ಇವಾಗ ನಮಗೆ ಕರೆಕ್ಟಾಗಿ ಬಾಡಿಗೆ ಕೊಟ್ಬಿಡಮ್ಮ ನೀನು. ನಾವೇನೋ ಹೋಗ್ಲಿ ಅಂದ್ಬಿಟ್ಟು ಕೊಟ್ಟರೆ ಏನು ಈ ಥರ? ಆಂಟಿ, ನಮ್ದಕ್ಕೆ ಯಾರಿಗೋ ದುಡ್ಡಿಗೆ ಹೇಳಿದೆ ಆಂಟಿ, ಅವ್ರದಕ್ಕೆ ಸ್ವಲ್ಪ ಲೇಟ್ ಮಾಡ್ತಾ ಇದ್ದಾರೆ ಆಂಟಿ. ನಮ್ದಕ್ಕೆ ದುಡ್ಡು ಕೊಡಬೇಕು ಆಂಟಿ, ಅವರು ನಮ್ಮದೇ ದುಡ್ಡು ಅವ್ರ ಹತ್ರ ಐತಿ. ಅವ್ರ ತಾವು ಇಸ್ಕೊಂಡು ನಾನು ನಿಮಗೆ ಕೊಡ್ತೀನಿ ಆಂಟಿ. ಏನು ಕೊಡ್ತೀರೋ ಏನೋ ಅಪ್ಪ, ಏನು ಜನಗಳು. ಆ ಪಕ್ಕದ ಮನೆ ಬಾಡಿಗೆಯವರು ಅವರೂ ಕೊಡ್ದಂಗೆ ಸತಾಯಿಸ್ತಾ ಇದ್ದೀರಾ. ಏನು ಬಿಟ್ಟು ಬರುತ್ತಾ? ಒಂದು ಮನೆ ಕಟ್ಟಬೇಕು ಅಂದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ನಿಮ್ಗೇನು ಗೊತ್ತು? ಕಷ್ಟಪಟ್ಟು ಕಟ್ಟಿರೋ ನಮಗೆ ಗೊತ್ತು ಅದೇನು ಅಂದ್ಬಿಟ್ಟು. ಏನಮ್ಮ ಇದು, ಮನೆ ಕ್ಲೀನಾಗಿ ಇಟ್ಕೊಂಡಿಲ್ಲ, ಇಷ್ಟೊಂದು ಗಲೀಜು ಗಲೀಜಾಗಿ ಇರೋಳೊಬ್ಳು ಕ್ಲೀನಾಗಿ ಇಟ್ಕೋಬೇಕು ಅಂತ ಗೊತ್ತಾಗಲ್ವಮ್ಮ? ಏನು ಮಕ್ಳಿದಾರಾ ಇಲ್ಲ ಯಾರಾದ್ರೂ ಇದ್ದಾರಾ? ಮನೆ ನೀಟಾಗಿ ಇಟ್ಕೊಂಬ ನೀನು. ನೋಡಲಿ ಟೈಲ್ಸ್ ಎಲ್ಲ ಯಾವ ಥರ ಕಲೆ ಆಗಿದೆ. ಓ, ಸೀಟ್ತಾ ಇದೆಯಾ ಇಲ್ವಮ್ಮ? ನೋಡಮ್ಮ, ಪೆನಾಯಿಲ್ ಹಾಕೊಂಡು ಸಿಟ್ಬೇಕು, ಬರೀ ನೀರಲ್ಲಿ ಸಿಟ್ಬಾರ್ದು. ಎಲ್ಲ ಮನೆ ಪೆನಾಯಿಲ್ ಹಾಕೊಂಡು ಚೆಂದಾಗಿ ಕ್ಲೀನ್ ಮಾಡಬೇಕು. ನೋಡಮ್ಮ, ಈ ಸೋಪು ಸಟ್ಟೆಲ್ಲ ನೀನು ಎಲ್ದಾಡ್ತಾ ಇರ್ತೀಯಲ್ಲ ಏನಕ್ಕೆ? ಯಾಕಮ್ಮ ಆಮೇಲೆ ದಡ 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 ತಿರ್ತೀಯ? ಇರೋಳೊಬ್ಳು ಏನಕ್ಕೆ ಹಂಗೆ ಓಡಾಡ್ತೀಯ ಮನೇಲೆಲ್ಲ ಅಂತ ಕುತ್ಕೊಳ್ಳಕ್ಕಾಗಲ್ವಾ? ಅಲ್ಲ ಆಂಟಿ, ನಮ್ದಕ್ಕೆ ಕೆಲಸ ಮಾಡ್ಲದ್ದು ಬೇಡವಾ? ನಮ್ದಕ್ಕೆ ಊಟ ಖಾನ ಏನು ಬೇಡವಾ ಆಂಟಿ? ನಮ್ದಕ್ಕೆ ಒಂದೇ ತಾವು ಕುತ್ಕೊಬಿಟ್ರೆ ಊಟ ಯಾರು ಕೊಡ್ತಾರೆ ಆಂಟಿ? ನಮ್ದಕ್ಕೆ ಊಟ ನಾವೇ ತಯಾರಿಸ್ಕೋಬೇಕು ಅಲ್ವಾ? ತಯಾರ್ಸ್ಕೊಮ್ಮ, ತಯಾರ್ಸ್ಕೊ. ಹಂಗ ಅನ್ಕೊಂಡು ದಡ ದಡ ಅನ್ನೋದಲ್ಲ. ಆ, ಸರಿ, ಆ ಸ್ವಲ್ಪ ಕಲ್ಲೆಲ್ಲ ಏನು ಹಂಗಾಗೈತೆ? ಸಿಂಕ ಉಜ್ಜಿ ಅಷ್ಟಿರಾಗಿದ್ದದ್ ನೀನು. ಏನಮ್ಮ ಈ ಥರ ಆದ್ರೆ ನಿಮ್ಗಳಿಗೆಲ್ಲ ಮನೆ ಕೊಟ್ಬಿಟ್ಟು ನಮ್ಮ ಮನೆ ಹಾಳಾಗ್ತಾ ಇದೆಯಮ್ಮ. ನೋಡಮ್ಮ, ನೀನು ಬೇಜಾರು ಮಾಡ್ಕೋಬೇಡ ನೀನು. ಇದೊಂದು ತಿಂಗಳು ಇದ್ಬಿಟ್ಟು ನೀನು ಮುಂದೆ ಯಾರನ್ನಾರು ಬೇರೆ ಮನೆ ನೋಡ್ಕೊಬೇಡಮ್ಮ. ಅದು ಯಾಕೆ ಸುಮ್ಮನೆ ನಮಗೆ ಇಷ್ಟ ಆಗ್ತಿಲ್ಲ, ನಮಗೆ ಕ್ಲೀನ್ ಇಲ್ಲ ನೀನು. ಪಕ್ಕದ ಮನೆಯವ್ರು ನೋಡು, ಅವರು ಬಾಡಿಗೆ ಲೇಟಾಗಿ ಕೊಟ್ಟರು ಮನೆ ಮಾತ್ರ ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ಬಾಗ್ಲೆಲ್ಲ ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ನೀನೇನಮ್ಮ ನೀನು ಬಾಡಿಗೆನೂ ಯಾವಾಗ ಕೊಡಲ್ಲ, ಮನೆನೂ ಕ್ಲೀನಾಗಿ ಇಟ್ಕೊಳ್ಳಲ್ಲ. ನಮ್ಮನೆ ಹಾಳು ಮಾಡ್ಕೊಳಕ್ಕಾಗುತ್ತಾ ನಾವು? ಅಯ್ಯೋ ಆಂಟಿ, ನಮ್ದಕ್ಕೆ ಸ್ವಲ್ಪ ಹುಷಾರಿರಲಿಲ್ಲ ಆಂಟಿ, ನಮ್ದಕ್ಕೆ ಮಲ್ಗ್ಬಿಟ್ಟಿತ್ತು. ಅದಕ್ಕೆ ನಾನು ಹಿಂಗೆ ಕ್ಲೀನ್ ಮಾಡಲಿಕ್ಕೆ ಆಗಲಿಲ್ಲ ಆಂಟಿ. ಬೇಜಾರ್ಕೆ ಮಾಡ್ಕೋಬೇಡಿ ನೀವು.
ಏನಮ್ಮ ಹುಷಾರಿರ್ಲಿಲ್ಲ? ಹುಷಾರಿಲ್ಲ ಅಂದ್ರೆ ಹೇಳ್ಬೇಕಲ್ವಾ? ಅಕ್ಕಪಕ್ಕದ ಮನೆಗೆ ಎಲ್ಲೂ ಹೋಗಲ್ಲ ನೀನು, ನಮ್ಮ ಮನೆಗೆ ಬರಲ್ಲ, ಎಷ್ಟೊತ್ತಲ್ಲೂ ಕದ ಹಾಕೊಂಡೇ ಇರ್ತೀಯ. ಹಾಗೆಲ್ಲ ಡೋರ್ ಕ್ಲೋಸ್ ಮಾಡಬಾರ್ದಮ್ಮ, ಮನೆಗೆಲ್ಲ ಗಾಳಿ ಆಡ್ಬೇಕಲ್ವಾ? ನೋಡು ಮನೆಯೆಲ್ಲ ಯಾವ ಥರ ನೋಡು, ಈ ಥರ ಕತ್ಲೆ ಬಿದ್ದಂಗೆ ಇರಬಾರ್ದಮ್ಮ. ಯಾವತ್ತೂ ಮನೆ ಕಿಟಕಿ ಎಲ್ಲ ಓಪನ್ ಮಾಡ್ಕೋಬೇಕು ನೀನು. ಬಾಕ್ಲ ಒಂದಿನ ತೆಗಿಯಲ್ಲ, ಕಿಟಕಿ ಒಂದಿನ ತೆಗಿಯಲ್ಲ, ಎಲ್ಲ ಕ್ಲೋಸ್ ಮಾಡ್ಕೋತೀಯ. ನನ್ನ ಮನೆ ಗತಿ ಏನಮ್ಮ? ಅದಕ್ಕೆ ಸೂರ್ ಕಟ್ಟಂಗೆ ಆಗಲ್ವಾ? ಆಂಟಿ ಇದೇನಂಟಿ ಹಿಂಗೆ ಹೇಳ್ತೈತೆ ನಿಮ್ಮದು? ನಿಜವಾಗ್ಲೂ ಮನೆಗೆ ಸುಸ್ರಾಡುತ್ತೆ, ಮನೆಗೆ ಸೂಲ್ ಕಟ್ಟಂಗೆ ಆಗುತ್ತೆ ಆಂಟಿ. ಅವಾಗ ಅವಾಗ ಡೋರ್ ಎಲ್ಲ ತೆಗಿಬೇಕಮ್ಮ. ಆಂಟಿ ನಮ್ದಕ್ಕೆ ತುಂಬ ಭಯ ಆಗುತ್ತೆ ಆಂಟಿ, ನಿಮ್ದಕ್ಕೆ ಗೊತ್ತು ಅಲ್ವಾ ನಮ್ಮದು ಒಂಟಿಯಾಗಿರೋದು, ಅದರಿಂದ ಯಾರ್ದಾರೆ ಕಳ್ಳರು ಪಳ್ಳರು ನುಗ್ದೆ ಆಮೇಲೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಲ್ವಾ ಆಂಟಿ, ಅದಕ್ಕೋಸ್ಕರ ನಾನು ತೆಗಿಯಲ್ಲ ಆಂಟಿ. ಸರಿನಮ್ಮ, ಡೋರ್ ತೆಗಿಬೇಡ, ಕಿಟಕಿನಾದ್ರೂ ತೆಗಿಬೋದಲ್ವೇ? ಹಾಂ ಸರಿ ಆಂಟಿ, ನಿಮ್ದಕ್ಕೆ ಹೇಳಿದ್ಮೇಲೆ ನಮ್ದಕ್ಕೆ ಕೇಳ್ತದೆ, ಇನ್ನು ಮುಂದಕ್ಕೆ ಕಿಟಕಿನ ತೆಗಿತದೆ. ಆ ಏನು ತೆಗಿತದೋ ಬಿಡ್ತದೋ ಕಾಣೆ ಕಣಮ್ಮ, ಏನು ಹೇಳ್ದಂಗೆಲ್ಲ ಬರೀ ಇದಿದೆ ಆಯ್ತು ನಿಂದು. ಹಾಂ ಏನು ಅಡುಗೆ ಮಾಡಿದಿ? ಒಂದಿನ ಬಿರಿಯಾನಿ ಮಾಡ್ಕೊಡ್ಲಿಲ್ಲ ಏನಿಲ್ಲ. ಅಯ್ಯೋ ಆಂಟಿ, ನಮ್ದಕ್ಕೆ ಬಿರಿಯಾನಿ ತಿನ್ನಕ್ಕೆ ಆಗಲ್ಲ, ಅದಕ್ಕೆ ಮಾಡಿಲ್ಲ. ಯಾಕಮ್ಮಗಂತೀಯ? ನೀನು ತಿಂತ ನಮಗೆ ಮಾಡ್ಕೊಡು, ನಾವು ತಿಂತೀವಿ. ಒಂದ್ಸಲ ಟೇಸ್ಟ್ ನೋಡ್ಸ್ಬೇಕಲ್ವಾ? ನೋಡು ಪಕ್ಕದ ಮನೆಯವರು ಏನು ಮಾಡಿದ್ರು, ಇಡ್ಲಿ ದೋಸೆ ಚಿತ್ರಾನ್ನ ಉಪ್ಪಿಟ್ಟು ಕೇಸರಿ ಭಾತು ಏನು ಮಾಡಿದ್ರು ನಮಗೆ ಕೊಡ್ದಾನೆ ಇರಲ್ಲಮ್ಮ. ಎಲ್ಲ ಫಸ್ಟ್ ನಮ್ಗೆ ಕೊಟ್ಬಿಟ್ಟೆ ಅವ್ರು ತಿನ್ನೋದು. ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಮ್ಮನ್ನ. ಒಂದು ದಿನ ಒಲಕ್ಕೆ ಒಲೆ ಕಸಕ್ಕೆ ಬಿಡಲ್ಲ. ಇರೋದು ಒಬ್ಳು, ನೀವೇನಿಗೆ ಅಡುಗೆ ಮಾಡ್ತೀರಾ ಅಂದ್ಬಿಟ್ಟು. ನೀನಂತೂ ಒಂದಿನ ಏನು ಕೊಡಲಿಲ್ಲಪ್ಪ. ಹ್ಞೂ ಅಟ್ಲೀಸ್ಟ್ ಬಾಡಿಗೆನಾದ್ರೂ ನ್ಯಾಯ ಕಟ್ಕೊಂಡು ಹೋಗ್ತೀಯ ಅಂದ್ರೆ ಅದೂ ಇಲ್ಲ. ಹಿಂಗಾದ್ರೆ ಭಾಳ ಕಷ್ಟನಮ್ಮ. ಹ್ಞೂ ನೀನು ಇದೊಂದು ತಿಂಗಳು ಇದ್ಬಿಟ್ಟು ಮುಂದೆ ತಿಂಗಳು ಕ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಡಮ್ಮ. ಯಾಕೆ ಬೇಕು ಸುಮ್ಮನೆ, ನಿನ್ಗೆ ಇಲ್ಲಿ ಅಡ್ಜಸ್ಟ್ ಆಗ್ತಾ ಇಲ್ಲ, ನಮಗೂ ಯಾಕೋ ನೀನು ಇಷ್ಟ ಆಗ್ತಾ ಇಲ್ಲಮ್ಮ. ನೀನು ಓಡಾಡ್ಕೊಂಡು ಬಂದು ಕೆಳಗಡೆ ಕೂತ್ಕೊಂಡು ಮಾತಾಡ್ಬೇಕಮ್ಮ. ಹಿಂಗೆ ಮನೆ ಒಳಗಡೆ ಕದ ಹಾಕೊಂಡು ಕದ ಹಾಕೊಂಡು ಮಲ್ಕೊಂಡ್ರೆ ಆಗ್ತದಾ? ಹ್ಞೂ ಏನಪ್ಪ, ಏನು ಕೆಲ್ಸಕ್ಕೂ ಹೋಗಲ್ಲ ಕೇಮಿಗೂ ಹೋಗಲ್ಲ, ಯಾವ ಥರ ಬಾಡಿಗೆ ಕಟ್ತೀಯ ನೀನು? ಯಾರು ತಂದು ಕೊಡ್ತಾರೆ? ನನಗೆ ಹಿಂದೆ ಮುಂದೆ ಯಾರು ಇಲ್ಲ ಅಂತೀಯಾ? ಆಂಟಿ ನಮ್ದಕ್ಕೆ ದೊಡ್ಡಪ್ಪನದಕ್ಕೆ ಮಗ ದುಬೈದಾಗೆ ಐತಿ ಆಂಟಿ, ಅವ್ರದಕ್ಕೆ ನಮಗೆ ಅಮೌಂಟ್ ಕಳಿಸ್ತಾರೆ, ಅವ್ರು ಕಳಿಸ್ತಾ ಕೂಡಲೇ ನಿಮಗೆ ನಾವು ಕೊಡ್ತೀವಿ ಆಂಟಿ. ಮತ್ತೆ ಹಿಂದೆ ಮುಂದೆ ಯಾರು ಇಲ್ಲ ಅಂತ ಹೇಳ್ದೆ, ಈಗ ಯಾರು ದೊಡ್ಡಪ್ಪನ ಮಗ ಎಲ್ಲಿ ಉದ್ರಕೊಂಡೆ? ಏನಮ್ಮ ನಿಂದು, ನಿನ್ನ ಅರ್ಥನೇ ಮಾಡ್ಕೊಳ್ಳೋದು ಭಾಳ ಕಷ್ಟ ಆಗೋಯ್ತಮ್ಮ. ನಮಗೂ ಯಾಕೋ ನಿನ್ನ ನಡವಳಿಕೆ ಯಾಕೋ ನಮ್ಗೆ ಇಷ್ಟ ಆಗಲ್ಲಮ್ಮ. ಮೊದಲು ನೋಡಿದ್ರೆ ಯಾರು ಹಿಂದೆ ಮುಂದೆ ಇಲ್ಲ ಅಂದೆ, ಈಗ ನೋಡಿದ್ರೆ ನಮ್ಮ ದೊಡ್ಡಪ್ಪನ ಮಗ ಅವನೇ ಅಂತ ಹೇಳ್ತೀಯಾ? ಅಯ್ಯೋ ಆಂಟಿ, ನಮ್ದಕ್ಕೆ ಇಲ್ಲಿಲ್ಲ ಅಂತ ಹೇಳ್ದೆ, ನನಗೆ ಹೊರಗಡೆಗೆ ಇಲ್ಲ ಅಂತ ಹೇಳಿದ್ನಾ? ದುಬೈಗೆ ನಮ್ಮ ದೊಡ್ಡಪ್ಪನಕ್ಕೆ ಮಗನ್ನು ಐತಿ ಆಂಟಿ, ನಾನು ಹೇಳ್ತಾ ಇರೋದು ಇಲ್ಲಿಲ್ಲ ಅಂತ ಹೇಳ್ತಾ ಇರೋದು ಆಂಟಿ. ಅಯ್ಯೋ ಏನು ಹೇಳ್ತೀಯೋ ಏನೋ ನಿನಗೆ ಅರ್ಥ ಆಗ್ಬೇಕವ, ನಮ್ಗಂತೂ ಅರ್ಥ ಆಗಕ್ಕಿಲ್ಲ. ನೋಡವ, ನಿನ್ನ ದುಬೈಲಾರ ಇರಲಿ ಮಡ್ರಾಸಲ್ಲಿ ಇರಲಿ, ನನಗೆ ಬೇಕಾಗಿಲ್ಲ ಅವು. ನಮಗೆ ಬೇಕಾಗಿರೋದೇನು? ನಮಗೆ ಬೇಕಾಗಿರೋದು ಬಾಡಿಗೆ. ನಿಂದಮ್ಮ ಅಂತೀನಿ ಕಣವ, ನಮಗೂ ಹೇಳಿ ಹೇಳಿ ಸಾಕಾದಂಗೆ ಆಗ್ಬಿಟ್ಟೈತೆ. ಮೊದಲು ನೀನು ಮನೆ ಖಾಲಿ ಮಾಡ್ಕೊಂಡು ಹೋಗಿ, ಇದೊಂದು ತಿಂಗಳು ಕೊಟ್ಬಿಟ್ಟು ಸುಮ್ಮನೆ ಯಾಕೆ ಬೇಕು? ಹಂಗನ್ ಬೇಡಿ ಆಂಟಿ, ನಮ್ದಕ್ಕೆ ತುಂಬ ಇಷ್ಟ ಆಗಿದೆ ಆಂಟಿ, ಇಲ್ಲಿ ಇಲ್ಲಿ ಇರಲಿಕ್ಕೆ ತುಂಬ ಇಷ್ಟ ಆಗಿದೆ ನಮಗೆ. ದಯವಿಟ್ಟು ಆಂಟಿ ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ, ನಮಗೆ ಕಷ್ಟ ಇದೆ ಆಂಟಿ, ತುಂಬಾ ಜೀವನದಲ್ಲಿ ತುಂಬ ನೊಂದ್ಬಿಟ್ಟಿದ್ದೀವಿ ಆಂಟಿ, ನಮ್ಮದಕ್ಕೆ ತುಂಬ ತೊಂದರೆ ಇದ್ದೀವಿ. ಆದ್ದರಿಂದ ನಮಗೆ ನಿಜವಾಗ್ಲೂ ನಿಮ್ಮನ್ನ ನೋಡಿದ್ರೆ ನಮಗೆ ತಾಯಿನ ಹಾಗೆ ಕಾಣ್ತೀರಿ ಆಂಟಿ, ನಿಮ್ಮದಕ್ಕೆ ನಮಗೆ ಹೆಲ್ಪ್ ಮಾಡಿ. ಅಯ್ಯೋ ಅಯ್ಯೋ ಹೆಲ್ಪ್ ಮಾಡಿ ಮಾಡಿನೇ ನಾನು ಈ ಥರ ಆಗಿರೋದಮ್ಮ. ಇಲ್ಲಮ್ಮ, ದಯವಿಟ್ಟು ನೀನು ಕರೆಕ್ಟಾಗಿ ಬಾಡಿಗೆ ಕಟ್ಟೋದಿದ್ರೆ ಇರು, ಇಲ್ಲ ಅಂದ್ರೆ ಖಾಲಿ ಮಾಡ್ತಾ ಇರು. ಅಮ್ಮ ನಾಳೆ ಬರ್ತೀನಿ, ನಾಳೆ ಬಂದ ತಕ್ಷಣ ನೀನು ಬಾಡಿಗೆ ಕೊಟ್ಟರೆ ಸರಿ, ಇಲ್ಲ ಅಂದ್ರೆ ಮಾತ್ರ ನಿಜವಾಗ್ಲೂ ಮನೆ ಖಾಲಿ ಮಾಡಬೇಕಾಯ್ತು ನಾಳೆನೇ ಹೇಳ್ತಾ ಇದ್ದೀನಿ ನಾನು. ಹೋದ ತಿಂಗಳು ನೋಡಿದ್ರೆ ಇಪ್ಪತ್ತನೇ ತಾರೀಕು ಕೊಡಬೇಕಾದ ಮೂವತ್ತನೇ ತಾರೀಕು ಕೊಟ್ಟೆ, ಇವಾಗ ಮೂವತ್ತನೇ ತಾರೀಕಾಗಿ ಎರಡನೇ ತಾರೀಕಾಗಿದೆ, ಇನ್ನೂ ಕೊಡ್ತಾ ಇಲ್ಲ ನೀನು. ಇನ್ಯಾವಾಗಮ್ಮ ಕೊಡೋದು ನೀನು? ಇನ್ಯಾವಾಗ ಕೊಡೋದು? ಏನು ಹದಿನೈದು ಸತಿ ಒಂದುವರೆ ತಿಂಗಳು ಒಂದೊಂದು ತಿಂಗಳಿಗೆ ಇಸ್ಕೊಳಕ್ಕಾಗುತ್ತಾ ಬಾಡಿಗೆನ ನಾನು? ಹಿಂಗಾದ್ರೆ ನಾವು ಹೋಗ್ಬೇಕಾಗುತ್ತೆ ತಿರುಗಿ ತಂದು ಬಿಟ್ಕೊಂಡು.
ನಾನು ನಿಮಗೆಲ್ಲ ಹೆಲ್ಪ್ ಮಾಡ್ಕೊಂಡು ಹೋಯ್ತೇವೆ, ನಮ್ಮನ್ಯಾರು ನೋಡ್ತಾರೆ, ನಮ್ಮನ್ಯಾರಮ್ಮ ನೋಡ್ತಾರೆ, ಅವೆಲ್ಲ ಗೊತ್ತಿಲ್ಲಮ್ಮ. ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳು, ಸುಮ್ಮನೆ ಒಳ್ಳೆ ಮಾತಲ್ಲಿ ನಿನ್ನ ಮನೆ ಖಾಲಿ ಮಾಡಮ್ಮ. ಆಂಟಿ, ದಯವಿಟ್ಟು ಆಂಟಿ, ನಿಮ್ದಕ್ಕೆ ನಮಗೆ ಒಂದೇ ಒಂದು ಅವಕಾಶ ಮಾಡಿಕೊಡಿ. ನಾಳೆ ನಮ್ದಕ್ಕೆ ಕೊಡಲಿಲ್ಲ ಅಂದರೆ ಬೇಕಾದರೆ ನೀವು ನನ್ನ ಮನೆಯಿಂದ ಆಚೆಗೆ ಓಡಿಸಿ, ಆಯ್ತಾ ಆಂಟಿ? ಇವತ್ತೊಂದು ದಿನ ನನ್ನ ನೆಮ್ಮದಿಯಾಗಿರ್ಲಿಕ್ಕೆ ಬಿಡಿ ಆಂಟಿ. ನಿನ್ನೆ ನೆಮ್ಮದಿಯಾಗಿರಕ್ಕೆ ಬಿಟ್ಬಿಡ್ತೀನವ, ನನ್ನ ನೆಮ್ಮದಿ ಹಾಳಾಗ್ತದಲ್ಲ, ನನಗೆ ನೆಮ್ಮದಿ ಬೇಡವಾ? ನಿನ್ನೆ ನೆಮ್ಮದಿಯಾಗಿದ್ದು ಬಿಡ್ಲಿ ಅಂತ ಬಿಟ್ಬಿಟ್ರೆ ನನ್ನ ನೆಮ್ಮದಿಗೆ ಎಲ್ಲಿ ಹೋಗ್ಲಿ? ಇದೊಳ್ಳೆ ಸರಿ ಐತಲ್ಲಪ್ಪ ನಿಂದೊಳ್ಳೆ. ಬಿಡು, ನಾಳೆ ಮಿಸ್ ಮಾಡಂಗಿಲ್ಲ ಕಣಮ್ಮ, ಕೊಟ್ಬಿಡು. ಹಾಂ ಸರಿ ಆಂಟಿ, ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಅವಸ್ಥೆಯ. ನಾನು ಜೈಲಲ್ಲಿ ಇರೋಕ್ಕಾಗ್ದನೆ ಹೆಂಗೋ ನೆಮ್ಮದಿಯಾಗಿದ್ದೆ ತಗ ಅಲ್ಲೇ ಎತ್ತಾಗ ಸೊಳ್ಳೆ ತಿಗಡೆ ಕಚ್ಚಿಸ್ಕೊಂಡು ಅಲ್ಲಿಂದ ತಪ್ಪಿಸ್ಕೊ ಬಂದೆ. ಇಲ್ಲಿ ಇಲ್ಲೂ ನೆಮ್ಮದಿ ಇಲ್ದಂಗೆ ಆಗೋಗೋದು ನನಗಂತೂ. ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟದೆ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ ಕರ್ರಪ್ಪ. ಅಯ್ಯೋ, ನನಗೆ ಬಾಡಿಗೆ ಕಟ್ಟಲಿಲ್ಲ ಅಂದ್ರೆ ಇವಮ್ಮ ಮನೆಯಿಂದ ಹಚ್ಕೊ ಓಡಿಸ್ತೀನಿ ಅಂತ ಎದುರಿಸ್ತಾ ಕೂತವಳೆ. ಎಲ್ಲಿ ಹೋಗನೆ? ನನಗೆ ಹೆಂಗೋ ಬಾಡಿಗೆ ಮನೆ ಸಿಕ್ಕಿರೋದೇ ಹೆಚ್ಚು. ಇದೊಂದು ಮನೆ ಬಿಟ್ರೆ ಇದು ಎಲ್ಲಿ ಹೋಗನೆ ಹೇಳಿ? ಬೀದಿ ನಿಂತ್ಕೋಬೇಕಾಯ್ತದೆ. ಅದಕ್ಕೆ ಕಣ್ರಪ್ಪ, ದಯವಿಟ್ಟು ಯಾರ್ಯಾರು ನನಗೆ ಸಹಾಯ ಮಾಡಿ ನೀವರೆಯ. ನನಗೆ ಬಾಡಿಗೆ ಮನೆ ಬಾಡಿಗೆ ಕಟ್ಬೇಕು, ದಯವಿಟ್ಟು ಸಹಾಯ ಮಾಡ್ರಪ್ಪ, ಸಹಾಯ ಮಾಡಿರಾ? ಹಂಗೆ ನಾನು ಏನು ಮಾಡಬೇಕು ಅಂತ ಒಂದು ಗೊತ್ತಾಯ್ತಾ ಇಲ್ಲ. ಏನು ಮಾಡೋಣ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಆಂಟಿ, ಎಲ್ಲಿ ಹೋಗಿದ್ರಿ? ಅಯ್ಯೋ ಅದೇನಮ್ಮ, ಆ ಹುಡುಗಿ ಹತ್ರ ಬಾಡಿಗೆ ವಸೂಲಿ ಮಾಡ್ಲಿಕ್ಕೆ ಅಂತ ಹೋಗಿದ್ದೆ. ಏನು ಕೊಡುತ್ತಾ ಅದು? ಥೂ, ತಲೆ ಕೆಟ್ಟೋದಂಗಾಗಿದೆ ಅಮ್ಮ. ಮೊದಲು ಖಾಲಿ ಮಾಡಿಸ್ತೀನಿ ಆಂಟಿ, ಮೊದಲು ಖಾಲಿ ಮಾಡಿಸಿ ಆ ಹುಡುಗಿನ. ಮನೆಯನ್ನೇ ತೊಳೆಯಲ್ಲ, ಬಾಕ್ಲು ನೋಡಿ ಇಲ್ಲಿ ಯಾವ ಥರ ಗಲೀಜು ಮಾಡ್ಕೊಂಡಿದ್ದಾರೆ ಅಂತ. ಮನೆನೇ ಕ್ಲೀನ್ ಮಾಡಲ್ಲ ಸ್ವಲ್ಪನೂ ಅಪ್ಪ. ನಿಮ್ಮ ಮನೆಯನ್ನ ಉಳಿಸಲ್ಲ ಇವರು ನಿಜವಾಗ್ಲೂ. ಯಾವ ಥರ ಗಲೀಜೇರಿಸಿದ್ದಾರೆ, ಕ್ಲೀನೇ ಇಲ್ಲ ಸ್ವಲ್ಪ ನ್ಯಾಯಮ್ಮ. ಈಚೆಗೆ ಮಖ ತೋರ್ಸಲ್ಲ, ಒಳಗಡೆ ಏನು ಮಾಡ್ತಾರೆ ಆ ಪಾಟಿ? ಅಯ್ಯೋ ಅದೇನು ಮಾಡ್ತಾಳ ಏನೋ. ಇದೊಂದು ತಿಂಗಳಪ್ಪ, ಮುಂದಿನ ತಿಂಗಳ ಮೊದಲು ಕಳಿಸ್ಬಿಡ್ತೀನಿ, ನನಗೂ ಇಷ್ಟ ಆಗ್ತಾ ಇಲ್ಲ. ಬನ್ನಿ ಆಂಟಿ, ಚಿಕನ್ ಸಾಂಬಾರು ಮಾಡಿದ್ದೀವಿ, ಊಟ ಮಾಡ್ಕೊಂಡು ಹೋಗಿವ್ರಿ. ಚಿಕನ್ ಮಾಡಿದ್ಯವಾ? ನಡಿ ನಡಿ, ಸ್ವಲ್ಪ ಹಾಕೊಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.